Akashvani. baduku akshayavagali ಕ್ಷಯರೋಗ ಜಾಗೃತಿ ಕುರಿತ ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಯಾಕೋ ತುಂಬಾ ಗಾಬರಿ ಆಗಿದ್ದೀಯಾ?
2 ವಾರದಿಂದ ಕೆಮ್ಮಿತ್ತು, ಕಫ ಪರೀಕ್ಷೆ ಮಾಡ್ಸೋಣ ಅಂತ ಬಂದಿದ್ದೆ.
ಅದಕ್ ಭಯ ಯಾಕೆ?
ಏನಾದ್ರೂ TB ಅಂತ ರಿಪೋರ್ಟ್ ಬಂದ್ಬಿಟ್ರೆ?
TB ರೋಗಕ್ಕೆ ಈಗ ಒಳ್ಳೊಳ್ಳೆ ಔಷಧ ಬಂದಿದೆ, ಸಂಪೂರ್ಣ ಗುಣವಾಗುತ್ತೆ. ಔಷಧಿ ಉಚಿತವಾಗಿ ಕೊಡ್ತಾರೆ, ಡಾಕ್ಟರ್ ಹೇಳದ್ ಹಾಗ್ ಮಾಡು.
ನಿರಂತರ ಚಿಕಿತ್ಸೆಯಿಂದ tb ಸಂಪೂರ್ಣ ಗುಣವಾಗುತ್ತದೆ. 2 ವಾರಕ್ಕಿಂತ ಹೆಚ್ಚು ಕೆಮ್ಮುತ್ತಿರುವವರನ್ನು tb ಪರೀಕ್ಷೆ ಮಾಡಿಸಲು ಎಚ್ಚರಿಸಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ 1800116666. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಪ್ರಾಯೋಜಿತ ಸರಣಿ baduku akshayavagali.
ನಮಸ್ಕಾರ Dr nirmala A.R ಅವರೇ.
ನಮಸ್ತೆ ಮೇಡಮ್.
ತಾವು ರಾಜ್ಯ ಕ್ಷಯರೋಗ ಸಂಸ್ಥೆಯಲ್ಲಿ ಹಿರಿಯ ತಜ್ಞರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು.
ಇವತ್ತಿನ ನಮ್ಮ baduku akshayavagali ಸರಣಿ ಕಾರ್ಯಕ್ರಮದಲ್ಲಿ ಈ ಕ್ಷಯರೋಗಿಗಳಿಗೆ ಸರ್ಕಾರದಿಂದ ಏನೆಲ್ಲ ಅನುಕೂಲತೆಗಳನ್ನ ಮಾಡಿಕೊಟ್ಟಿದ್ದೀರಿ, ಈ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮ್ಮಿಂದ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಕ್ಷಯರೋಗಿ ಅಂತ ಗುರುತಿಸಿದ ತಕ್ಷಣದಿಂದಲೇ ಆತನಿಗೆ ಏನೇನು ಅನುಕೂಲತೆಗಳಿದೆ?
ಕ್ಷಯರೋಗಿ ಅಂತ ಗುರುತಿಸಿದ ತಕ್ಷಣ ಆತನಿಗೆ ನಾವು ಚಿಕಿತ್ಸೆಯನ್ನು ಶುರು ಮಾಡ್ತೀವಿ. ಅವರಿಗೆ ಕೌನ್ಸಿಲಿಂಗ್ ಮಾಡಿ ಚಿಕಿತ್ಸೆಯನ್ನು ಶುರು ಮಾಡ್ತೀವಿ. ಕ್ಷಯರೋಗದಲ್ಲಿ 6 ತಿಂಗಳು ನಾವು ಟ್ರೀಟ್ಮೆಂಟ್ ಕೊಡಬೇಕು. ನಾವು 5 ದಿನ ನಮಗೆ ಏನೇ ಕಾಯಿಲೆ ಬಂದರೂ ನಾವು ಒಂದು ಕೋರ್ಸ್ ಆಂಟಿಬಯೋಟಿಕ್ಸ್ ಕರೆಕ್ಟಾಗಿ ತಗೊಳ್ಳೋದಿಲ್ಲ. ಆ ರೀತಿ ಇದ್ದಾಗ 6 ತಿಂಗಳು ಸತತವಾಗಿ ಕ್ಷಯರೋಗಿಗಳು ಟ್ರೀಟ್ಮೆಂಟ್ ತಗೋಬೇಕು. ಅದಕ್ಕಾಗಿ ಒಬ್ಬ ಬೆಂಬಲಿಗರನ್ನ ನಾವು ಅವರಿಗೆ ಕೊಡ್ತೀವಿ. ಅವರು ಆಶಾ ಕಾರ್ಯಕರ್ತೆ ಇರ್ಬೋದು, ಅಂಗನವಾಡಿ ಟೀಚರ್ಸ್ ಇರ್ಬೋದು, ಅಥವಾ ಅವ್ರ ಮನೆಯಲ್ಲೇ ಯಾರನ್ನು ಓದಿರೋರಿದ್ರೆ ಅವ್ರಿಗೂ ಸಹ ನಾವು ಚಿಕಿತ್ಸಾ ಬೆಂಬಲಿಗರಾಗಿ, ಟ್ರೀಟ್ಮೆಂಟ್ ಸಪೋರ್ಟರ್ ಆಗಿ ಕೊಡ್ತೀವಿ.
ಅಂದ್ರೆ ಅವ್ರು ಸರಿಯಾದ ಸಮಯಕ್ಕೆ ಔಷಧಿ ತಗೋತಾ ಇದ್ದಾರಾ, ಆಹಾರ ತಗೊಳ್ತಾ ಇದ್ದಾರಾ ಅಂತ ನಿಗಾ ವಹಿಸಬೇಕಾಗತ್ತೆ ಅವರು.
ಹೌದು ಹೌದು
ತಪಾಸಣೆ, ಪರೀಕ್ಷೆ ಎಲ್ಲವನ್ನೂ ಕೂಡ ಉಚಿತವಾಗಿ ಮಾಡಿಕೊಡ್ತಾ ಇದ್ದೀರಾ ಇಲಾಖೆ ಕಡೆಯಿಂದ.
ಹೌದು ಹೌದು. ಕ್ಷಯರೋಗಕ್ಕೆ ಎಲ್ಲ ಚಿಕಿತ್ಸೆ ಇರ್ಬೋದು, ಟೆಸ್ಟ್ ಇರ್ಬೋದು, ಎಲ್ಲನೂ ಸಹ ಫ್ರೀಯಾಗಿ ಕೊಡ್ತಾ ಇದೆ.
ಒಂದು ಸಲ ಒಬ್ಬ ವ್ಯಕ್ತಿಯ ಕ್ಷಯ ಬಂತು ಅಂದ ಕೂಡಲೇ ನೀವು ಔಷಧಿಗಳನ್ನು ಕೊಡ್ತೀರಾ, ಅವರ ಮೇಲೆ ನಿಗಾ ಇಡೋದಕ್ಕೆ ಒಬ್ಬ ವ್ಯಕ್ತಿಯನ್ನು ಕೂಡ ನೇಮಕ ಮಾಡ್ತೀರಾ.
ಹೌದು
ಜೊತೆಗೆ ಈ ಕ್ಷಯರೋಗ ವ್ಯಕ್ತಿಗಳು ಪೌಷ್ಟಿಕವಾದಂತಹ ಆಹಾರವನ್ನ ತೆಗೆದುಕೊಳ್ಳಬೇಕು, ಏಕೆಂದ್ರೆ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು
ಕ್ಷಯರೋಗ ಬಂದ ಎಲ್ಲ ವ್ಯಕ್ತಿಗಳಿಗೂ ಕೂಡ ಪೌಷ್ಟಿಕ ಆಹಾರವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರಬಹುದು. ಒಳ್ಳೊಳ್ಳೆ ಹಣ್ಣು ತಿನ್ನಿ, ತರಕಾರಿ ತಿನ್ನಿ ಅಂತಂದ್ರೆ ಬಡವರು ಇರ್ತಾರೆ, ಅಂತವ್ರಿಗೆ ಏನ್ ಸಹಾಯ ಮಾಡ್ತೀರಾ?
ಹೌದು ಹೌದು. ಸರ್ಕಾರದ ವತಿಯಿಂದ ನಿಕ್ಷಯ್ ಪೋಷಣ್ ಯೋಜನಾ ಅಂತ ಒಂದು ಯೋಜನೆ ಇದೆ. ಅದರ ವತಿಯಿಂದ ಕ್ಷಯರೋಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರಿಂದ ಮುಗಿಯೋ ತನಕನೂ ಸಹ ಪ್ರತಿ ತಿಂಗಳು 500 ರೂಪಾಯಿ ಅವನ ಅಕೌಂಟ್ಗೆ ಹೋಗುತ್ತೆ, ಥ್ರೋ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ. ಈ 500 ರೂಪಾಯಿ ಅವನ ಪೌಷ್ಟಿಕಾಂಶಕ್ಕಾಗಿ ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಮಾನ್ಯ ರಾಷ್ಟ್ರಪತಿಗಳು ಹೋದ ವರ್ಷ 2022ರಲ್ಲಿ ಪ್ರಧಾನಮಂತ್ರಿ TB ಮುಕ್ತ್ ಭಾರತ್ ಅಭಿಯಾನ್ ಅಂತ ಒಂದು ಆಂದೋಲನವನ್ನೇ ಶುರು ಮಾಡಿದ್ರು. ಈ ಆಂದೋಲನದಲ್ಲಿ ಚುನಾಯಿತ ಜನಪ್ರತಿನಿಧಿಗಳು, ಕಾರ್ಪೊರೇಟರ್, ಸರ್ಕಾರೇತರ ಸಂಸ್ಥೆಗಳು, ಸರ್ಕಾರದ ಅಧಿಕಾರಿಗಳು, ಇಂಡಿವಿಜುವಲ್ಸ್ ಸಹ ನಮ್ಮ ಕ್ಷಯರೋಗಿಗಳನ್ನ ದತ್ತು ಪಡೆದು ಅವರಿಗೆ ಅವಶ್ಯಕ ಇರುವುದ ಪೌಷ್ಟಿಕಾಂಶ ಇರ್ಬೋದು, ಅವರಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇದುವರೆಗೂ ಒಂದು 4,000 ದಾನಿಗಳು ಮುಂದೆ ಬಂದು ಕ್ಷಯರೋಗಿಗಳನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ನಿಕ್ಷಯ್ ಮಿತ್ರ ಅಂತಿರಲ್ಲ, ಅದೇನಾ?
ಹೌದು ಹೌದು, ಅವರನ್ನ ನಾವು ನಿಕ್ಷಯ್ ಮಿತ್ರ ಅಂತ ಕರೀತಾ ಇದ್ದೀವಿ.
ಈಗ ಒಬ್ಬ ವ್ಯಕ್ತಿ ತಾನು ನಿಕ್ಷಯ್ ಮಿತ್ರ ಆಗಬೇಕು, ಈ ಕ್ಷಯ ರೋಗಿಗಳಿಗೆ ತಾನೂ ಕೂಡ ನೆರವಾಗಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗತ್ತೆ?
ಆ ರೀತಿ ಮುಂದೆ ಬಂದ ದಾನಿಗಳನ್ನ ನಾವು ನಿಕ್ಷಯ್ ಮಿತ್ರ ಪೋರ್ಟಲ್ ಅಂತ ಅಲ್ಲಿ ನಾವು ನೋಂದಾಯಿಸ್ತೀವಿ.
ನೀವೇ ನೋಂದಾವಣೆ ಮಾಡ್ಕೊಳ್ತೀರಾ ಅಥವಾ ಆ ವ್ಯಕ್ತಿನೇ ತಾನು ನೋಂದಣಿ ಮಾಡ್ಕೋಬಹುದಾ?
ಆ ವ್ಯಕ್ತಿನೇ ನೋಂದಣಿ ಮಾಡ್ಕೋಬಹುದು. ಅದು ನಮ್ಮ ಡಿಸ್ಟಿಕ್ ಲಾಗಿನ್ ಅಲ್ಲಿ ಅದು ಗೊತ್ತಾಗುತ್ತೆ. ಆ ದಾನಿಗಳನ್ನ ನಾವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರು ಯಾರು ಇಚ್ಛೆ ಪಡ್ತಾರೋ ಆ ರೋಗಿಗಳಿಗೆ ನಾವು ಲಿಂಕ್ ಮಾಡ್ತೀವಿ.
ಅಂದ್ರೆ ನಿಕ್ಷಯ್ ಮಿತ್ರ ಆ ಪೋರ್ಟಲ್ಗೆ ಹೋಗ್ಬೇಕವರು.
ಹೌದು, ನಿಕ್ಷಯ್ ಅನ್ನೋ ಲಾಗಿನ್ ಅಲ್ಲಿ ಹೋದ್ರೆ ಅದರಲ್ಲಿ ಸಿಗುತ್ತೆ ನಿಕ್ಷಯ್ ಮಿತ್ರ ಅಂತ. ಅದರಲ್ಲಿ ನೋಂದಾಯಿಸಿಕೊಂಡಾಗ ನಾವು ಅವ್ರನ್ನ ಕ್ಷಯರೋಗಿಗಳಿಗೆ ಲಿಂಕ್ ಮಾಡ್ತೀವಿ. ಆ ಕ್ಷಯರೋಗಿಗಳಿಗೆ ಅವರು ಉಚಿತವಾಗಿ ಅವರಿಗೆ ಏನು ಬೇಕು, ಪೌಷ್ಟಿಕಾಂಶ ಇರ್ಬೋದು, ಬೇರೆ ರೀತಿಯ ಬೆಂಬಲನೂ ಸಹ ಅವರು ಮಾಡಬಹುದು.
ಎಷ್ಟು ಖರ್ಚು ಬೀಳಬಹುದು ಒಬ್ಬ ನಿಕ್ಷಯ್ ಮಿತ್ರನಿಗೆ, ಒಬ್ಬ ಕ್ಷಯರೋಗಿಯನ್ನ ಆತ ದತ್ತು ತೆಗೆದುಕೊಂಡ ಅಂತಂದ್ರೆ?
ಪ್ರತಿ ತಿಂಗಳು ಒಂದು 700 ರೂಪಾಯಿಂದ 800 ರೂಪಾಯಿ ಖರ್ಚಾಗ್ಬೋದು. ಅವರಿಗೆ ಪೌಷ್ಟಿಕಾಂಶಯುಕ್ತ ಪ್ರೋಟೀನ್ ಇರೋ ಕಾಳುಗಳಿರ್ಬೋದು, ರಾಗಿ ಅಥವಾ ಬೇಳೆ, ಬೆಲ್ಲ, ಎಣ್ಣೆ ಈ ತರದ ಒಂದು ಪ್ಯಾಕೆಟ್ ಮಾಡಿಬಿಟ್ಟು ಅವರು ಪ್ರತಿ ತಿಂಗಳು ಕೊಡ್ತಾ ಇದ್ದಾರೆ. ಇದರಿಂದ ನಮ್ಮ ರೋಗಿಗಳಲ್ಲದೆ ರೋಗಿಗಳ ಮನೆಯವರು ಚೆನ್ನಾಗಾಗ್ತಾ ಇದ್ದಾರೆ. ಅದು ತುಂಬಾ ಇಂಪಾರ್ಟೆಂಟ್. Because ಕ್ಷಯರೋಗ ಒಬ್ಬರಿಂದ ಒಬ್ರು ಗಾಳಿಯಲ್ಲಿ ಹರಡುತ್ತೆ, ಮನೆಯಲ್ಲಿರೋರು ರಿಸ್ಕ್ ಅಲ್ಲಿ ಇರ್ತಾರೆ. ಸೊ ಈ ಪೌಷ್ಟಿಕಾಂಶ ಹೆಚ್ಚಾದಂಗೆನೆ ಅವರಲ್ಲಿ ಸಹ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಅದು ಮತ್ತೆ TB ಕಾಯಿಲೆ ಬರದಂಗೆ ತಡೆಯುತ್ತೆ.
ನಿಕ್ಷಯ್ ಮಿತ್ರ ಅಂತ ಒಬ್ಬ ವ್ಯಕ್ತಿ ನಿಕ್ಷಯ್ ಪೋರ್ಟಲ್ನಲ್ಲಿ ನೋಂದಣಿ ಆದ್ಮೇಲೆ ಆತ ಹಣವನ್ನ ಕೊಡಬೇಕಾಗತ್ತಾ ಅಥವಾ ನೀವು ಹೇಳಿದಂತಹ ಈಗ ಪೌಷ್ಟಿಕಾಂಶವುಳ್ಳ ಕಾಳು, ತರಕಾರಿ, ಹಣ್ಣು ಇದನ್ನ ಒದಗಿಸ್ಬೇಕಾಗತ್ತಾ?
ಹಣವನ್ನ ನಾವು ಪ್ರೋಗ್ರಾಮ್ ಅಡಿಯಲ್ಲಿ ತಗೊಳ್ತಾ ಇಲ್ಲ, ಅವರೇನೆ ಆ ಫುಡ್ ಬ್ಯಾಸ್ಕೆಟ್ ಮಾಡಿ ವಿತರಣೆ ಮಾಡ್ತಾ ಇದ್ದಾರೆ. ನಮ್ಮ ಮಾನ್ಯ ರಾಜ್ಯಪಾಲರು ಸಹ 100 ಕ್ಷಯರೋಗಿಗಳನ್ನ ದತ್ತು ಪಡೆದು ಅಷ್ಟು ಜನಕ್ಕೂ ಪ್ರತಿ ತಿಂಗಳು ನ್ಯೂಟ್ರಿಷನ್ ಕಿಟ್ಸ್ ನ ಕೊಡ್ತಾ ಇದ್ದಾರೆ.
ಯಾರು ಕೊಡ್ತಾರೆ ಕಿಟ್ಸ್ನ?
ಒಂದು ಏಜೆನ್ಸಿಗೆ ಬುಕ್ ಮಾಡಿದ್ದಾರೆ, ಆ ಏಜೆನ್ಸಿ ಮುಖಾಂತರ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ನಮ್ಮ ಕಮಿಷನರ್ ಸರ್ ತಗೊಂಡಿದ್ದಾರೆ, ಮಿನಿಸ್ಟರ್ಸ್ ಎಲ್ಲ ತಗೊಂಡಿದ್ದಾರೆ, even doctors, many doctors adopted. ಗುಣಮುಖರಾಗಿರೋ ಕ್ಷಯರೋಗಿಗಳು ಸಹ ಹೊಸ ಕ್ಷಯರೋಗಿಗಳನ್ನ ಅಡಾಪ್ಟ್ ಮಾಡಿಕೊಂಡು ಅವರು ಸಹ ಕೊಡ್ತಾ ಇದ್ದಾರೆ.
ಕ್ಷಯ ರೋಗಿಗಳಿಗೆ ನಿಕ್ಷಯ್ ಮಿತ್ರನಿಂದ ನನಗೆ ನೆರವು ಬೇಕಾಗಿದೆ ಅಂತ ನಿಮ್ಗೆ ಯಾವ ರೀತಿ ತಿಳಿಸ್ಬೇಕು? ಆತನು ಕೂಡ ಇಲ್ಲೇನಾದ್ರೂ ನೋಂದಣಿ ಮಾಡ್ಕೋಬೇಕಾಗತ್ತಾ?
ಕ್ಷಯರೋಗಿಗಳನ್ನ ನಾವು ನಮ್ಮ ಪೋರ್ಟಲ್ ಅಲ್ಲಿ ನೋಂದಣಿ ಮಾಡ್ಕೊಳ್ತೀವಿ. ನಮ್ಮ ಆರೋಗ್ಯಕರ್ತರು ಅವರನ್ನ ಭೇಟಿ ಮಾಡಿ ಅವರಿಗೆ ಅವಶ್ಯಕತೆ ಇದೆ ಅಂತಂದ್ರೆ ಮಾತ್ರ ಕನ್ಸೆಂಟ್ ತಗೋತೀವಿ, ವರ್ಬಲ್ ಕನ್ಸೆಂಟ್ ಅಂತವ್ರನ್ನ ಮಾತ್ರ ನಾವು ಲಿಂಕ್ ಮಾಡ್ತೀವಿ. ನಮ್ಮಲ್ಲಿ ಕ್ಷಯರೋಗಿಗಳು ಉತ್ತಮ ಸ್ಥಿತಿಯಲ್ಲಿರೋರು ಬೇಡ ಅಂತ ಹೇಳಿದ್ದಾರೆ, ನಾವು ಅವ್ರನ್ನ ಬಿಡ್ತಾ ಇದ್ದೀವಿ. ಯಾರು
ರೋಗಿಯ ಒಪ್ಪಿಗೆ ಇದ್ದರೆ ಮಾತ್ರ ನಿಕ್ಷಯ್ ಮಿತ್ರನ ನೆರವು ಸಿಗಬಹುದು.
ಸದ್ಯದಲ್ಲಿ ನಾವು ನೀಡ್ತಾ ಇದ್ದೇವೆ.
ಈ ಕ್ಷಯ ರೋಗಿಗಳನ್ನ ಗುರುತಿಸಿ ಅವರಿಗೆ ಮತ್ತೆ ಚಿಕಿತ್ಸೆ ಕೊಡುವಂತಹವರಿಗೂ ಕೂಡ ಇಲಾಖೆಯಿಂದ ಪ್ರೋತ್ಸಾಹ ನೀಡ್ತಾ ಇದ್ದೀವಿ ಅಂತ ತಾವು ಹೇಳಿದ್ರಿ.
ಹೌದು, ಕ್ಷಯರೋಗಿಗಳನ್ನ ಪತ್ತೆ ಹಚ್ಚಿ ನಮ್ಮ ಸರ್ಕಾರಕ್ಕೆ ವರದಿ ನೀಡೋರ್ನ ಇನ್ಫಾರ್ಮೆಂಟ್ ಅಂತ ಹೇಳ್ತೀವಿ. ಅವ್ರಿಗೂ ಸಹ 500 ರೂಪಾಯಿ ಪ್ರೋತ್ಸಾಹ ಧನ ಇದೆ. ಅದು ಯಾರೇ ವ್ಯಕ್ತಿ ಆಗಿರಬಹುದು, ಆಶಾ ಕಾರ್ಯಕರ್ತೆ ಅನ್ನೋಂಗಿಲ್ಲ, ಸಮುದಾಯದಲ್ಲಿ ಸಹ ಆ ವ್ಯಕ್ತಿಗೆ ಇರಬಹುದು ಅಂತ ಹೇಳಿ ಅವರನ್ನ ರೆಫರ್ ಮಾಡಿ ಹತ್ತಿರದ ಆರೋಗ್ಯ ಕೇಂದ್ರಕ್ಕೆ ಅದು ಪಾಸಿಟಿವ್ ಅಂತ ಗೊತ್ತಾದ್ರೆ ಅಂತ ವ್ಯಕ್ತಿಗೂ ಸಹ 500 ರೂಪಾಯಿ DBT ಮುಖಾಂತರ ನಾವು ನೀಡ್ತಾ ಇದ್ದೀವಿ. ಇದು ಒಂದು ರೀತಿಯ ಪ್ರೋತ್ಸಾಹಧನ. ಇದು ಬಿಟ್ಟು ನಮ್ಮ ಖಾಸಗಿ ವೈದ್ಯರು ಅವರು ಸಹ ನಮ್ಮ ಕ್ಷಯರೋಗಿಗಳನ್ನ ಪತ್ತೆ ಹಚ್ಚುತ್ತಾ ಇದ್ದಾರೆ, ಮತ್ತೆ ಅವರು ಸಹ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಅವರು ಪತ್ತೆ ಹಚ್ಚಿ ಸರ್ಕಾರಕ್ಕೆ ತಿಳಿಸಿದ್ರೆ ಅವ್ರಿಗೂ ಸಹ 500 ರೂಪಾಯಿ ಪ್ರೋತ್ಸಾಹಧನ ಇದೆ. ಮತ್ತು ನಾವು ನಾವೇ ಟ್ರೀಟ್ ಮಾಡ್ತೀವಿ, ಟ್ರೀಟ್ ಮಾಡಿ ಕಂಪ್ಲೀಟ್ ಗುಣಮುಖರಾಗಿದ್ದಾರೆ ಅಂತ ನಮಗೆ ವರದಿಯನ್ನು ಕೊಟ್ಟಾಗ ಅವರಿಗೆ ಮತ್ತೆ 500 ರೂಪಾಯಿ ಪ್ರೋತ್ಸಾಹಧನ ಪ್ರೋಗ್ರಾಮ್ ಅಲ್ಲಿ ಇದೆ.
ಅಂದ್ರೆ ಖಾಸಗಿಯವ್ರಿಗೂ ಕೂಡ ನೀವು ಪ್ರೋತ್ಸಾಹ ಧನವನ್ನ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೀವಿ. ಈಗ ಸಾಕಷ್ಟು ಖಾಸಗಿ ವೈದ್ಯರು ಸಹ ಪ್ರೋಗ್ರಾಮ್ಗೆ ನೋಟಿಫಿಕೇಶನ್ ಮಾಡಿ ನಮಗೆ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ.
ಅಂದ್ರೆ ಖಾಸಗಿ ವೈದ್ಯರು ಕೂಡ ಈಗ ಒಬ್ಬ ಕ್ಷಯರೋಗಿಯನ್ನ ಗುರುತಿಸಿದ್ರೆ ಆ ಲೆಕ್ಕ ನಿಮಗೆ ಸಿಗುತ್ತಾ ಅದು?
ಅದನ್ನ ಅವರು ನಿಕ್ಷಯಲ್ಲಿ ಅವ್ರಿಗೆ ಒಂದು ಲಾಗಿನ್ ಕ್ರೆಡೆನ್ಷಿಯಲ್ ಕೊಟ್ಟಿರ್ತೀವಿ, ಅವರು ನಿಕ್ಷಯಲ್ಲಿ ಎಂಟ್ರಿ ಮಾಡ್ತಾರೆ. ಈ ಎಲ್ಲಾ ಪ್ರೋಸೆಸ್ ಅಲ್ಲಿ ನಾವು ಪೇಷಂಟ್ ನ ಗೌಪ್ಯತೆಯನ್ನು ಕಾಪಾಡ್ತೀವಿ, ಯಾರೇ ರೀತಿಯಲ್ಲಿ ಅದು ಎಕ್ಸ್ಚೇಂಜ್ ಆಗೋದಿಲ್ಲ. ಆ ಕ್ಷಯರೋಗಿ ಖಾಸಗಿಯವರು ನಮಗೆ ಮಾಹಿತಿ ಕೊಟ್ಟರು ಸಹ ನಮ್ಮ ಆರೋಗ್ಯಕರ್ತರು ಟೆಲಿಫೋನಿಕಲಿ ಮಾತಾಡ್ತಾರೆ. ಆ ರೋಗಿ ನಮ್ಮ ಮನೆಗೆ ಭೇಟಿ ನೀಡೋದು ಬೇಡ, ನಾನು ಆರೋಗ್ಯವಾಗಿದ್ದೀನಿ ಅಂದ್ರೆ ಆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೋತಾರೆ.
ಈಗ ನಿಕ್ಷಯ್ ಮಿತ್ರ ತಾನು ಯಾರಿಗೆ ಸಹಾಯ ಮಾಡ್ತಾ ಇದ್ದೀನಿ, ಯಾವ ಕ್ಷಯರೋಗಿಗೆ ತಾನು ನೆರವಾಗ್ತಾ ಇದ್ದೀನಿ, ಆತನನ್ನ ಒಮ್ಮೆ ಭೇಟಿ ಮಾಡಬೇಕು ಅಂತಂದ್ರೆ ಅದಕ್ಕೆ ಅವಕಾಶ ಇದೆಯಾ?
ಅವಕಾಶ ಇದೆ. ಕ್ಷಯರೋಗಿಯನ್ನ ನಾವು ಕನ್ಸೆಂಟ್ ತಗೊಂಡು ಆ ವ್ಯಕ್ತಿ ಜೊತೆಯಲ್ಲಿ ನಾವು ಭೇಟಿ ಮಾಡಿಸಬಹುದು.
ಕ್ಷಯರೋಗ ಮುಕ್ತರಾದವರು ಬೇರೆಯವರಿಗೆ ಒಂದು ರೀತಿ ಮಾರ್ಗದರ್ಶಕರಾಗಿ ಇರೋದಕ್ಕೆ tb ಚಾಂಪಿಯನ್ಸ್ ಅಂತ ನೀವು ಗುರುತಿಸಿದ್ದೀರಾ.
ಹೌದು,
ಈಗ ಎಷ್ಟು ಜನ tb ಚಾಂಪಿಯನ್ಸ್ ನಮ್ಮ ರಾಜ್ಯದಲ್ಲಿ ಇದ್ದಾರೆ ಅಂದಾಜು?
ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ತುಂಬಾ tb ಚಾಂಪಿಯನ್ಸ್ನ ನಾವು ಟ್ರೈನ್ ಮಾಡಿದ್ದೀವಿ. ಅವರು ಸಮುದಾಯದಲ್ಲಿ ಹೋಗಿ tb ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ.
ಅವ್ರಿಗೂ ಕೂಡ ನೀವು ತರಬೇತಿಯನ್ನ ಕೊಡ್ತೀರಾ?
ನಾವು ತರಬೇತಿ ಮಾಡಿ ಕ್ಷಯರೋಗ ಅಂದ್ರೇನು, ಸಿಂಪ್ಟಮ್ಸ್ ಏನಿರುತ್ತೆ, ಆಲ್ರೆಡಿ ಅವರು ಟ್ರೀಟ್ಮೆಂಟ್ ತಗೊಂಡಿರ್ತಾರೆ. ಅವರು ಹೇಳಿದಾಗ ನಮ್ಮ ಕ್ಷಯರೋಗಿಗಳು ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ನಾವು ಬೇರೆಯವರು ಎಷ್ಟು ಹೇಳಿದ್ರು ಸಹ ಆ ಕ್ಷಯರೋಗಿಂದ ಗುಣಮುಖರಾಗದರಲ್ಲಿ ಹೇಳಿ ಆ ಟ್ರೀಟ್ಮೆಂಟ್ ಅಡಿಯರೆನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಆ tb ಚಾಂಪಿಯನ್ಸ್ಗೂ ಸಹ ನಾವು ಟ್ರೈನ್ ಮಾಡಿ ಅವರು ಆಲ್ರೆಡಿ ಕಮ್ಯುನಿಟಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ಪ್ರೋತ್ಸಾಹಧನ ಹೇಳಬೇಕು ಅಂದ್ರೆ ನಮ್ಮ tb treatment ಅಲ್ಲಿ 6 ತಿಂಗಳು ಟ್ರೀಟ್ಮೆಂಟ್ ಇರುತ್ತೆ ಡ್ರಗ್ ಸೆನ್ಸಿಟಿವ್ ಟಿಬಿಯಲ್ಲಿ. ಇದಕ್ಕೆ tb supporters ಅಂತ ಹೇಳ್ತೀವಿ, ಟ್ರೀಟ್ಮೆಂಟ್ ಸಪೋರ್ಟರ್ಸ್, ಬೆಂಬಲಿಗರು ಅಂತ. ಸೊ ಅವರ ಮೇಲ್ವಿಚಾರಣೆ ಮಾಡಿ ಅವರು ಕರೆಕ್ಟ್ ಆಗಿ ಮಾತ್ರೆಗಳನ್ನ ನುಂಗಿದಾರ ಅದನ್ನ ನೋಡ್ಕೊಳ್ಳೋಕೆ ನಾವು ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರ್ಸ್ ಅಂತ ಹೇಳ್ತಿದ್ದೆ, ಅವ್ರಿಗೂ ಸಹ ಪ್ರೋತ್ಸಾಹಧನ ಇದೆ. ನಮ್ಮ ಡ್ರಗ್ ಸೆನ್ಸಿಟಿವ್ tb ಅಂತ ಹೇಳ್ತೀವಿ, ಮೊದಲನೇ ಹಂತದ ಟಿಬಿಯಲ್ಲಿ ನಾವು 1,000 ರೂಪಾಯಿ ಆ ಸಂಪೂರ್ಣವಾಗಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಿದ್ಮೇಲೆ ಆ ಆಶಾ ಕಾರ್ಯಕರ್ತರಿಗೂ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಡ್ರಗ್ ರೆಸಿಸ್ಟೆಂಟ್ tb ಅಂತ ಹೇಳ್ತೀವಿ, ರೋಗ ಪ್ರತಿರೋಧಕ TB ಅಂತ. ಡ್ರಗ್ ರೆಸಿಸ್ಟೆಂಟ್ TBಯಲ್ಲಿ ಅದು ತುಂಬಾ ದಿನ ತಗೊಳ್ಬೇಕಾಗತ್ತೆ. ಅರೌಂಡ್
ಅಂದ್ರೆ ಒಂದು ಸಲ ಕ್ಷಯರೋಗ ಬಂದು ಅದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಮತ್ತೆ ಬರುವಂತಹದ್ದು ಮಲ್ಟಿ ಡ್ರಗ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀರಿ.
ತೀವ್ರತರವಾದ ಕ್ಷಯರೋಗ ಅಂತ ಹೇಳ್ತೀವಿ, ರೆಸಿಸ್ಟೆಂಟ್ tuberculosis ಅಂತ ಹೇಳ್ತೀವಿ. ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ tuberculosis 18ರಿಂದ 20 ತಿಂಗಳವರೆಗೂ ಟ್ರೀಟ್ಮೆಂಟ್ ಇರುತ್ತೆ. ಅದಕ್ಕೂ ಸಹ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಮತ್ತೆ ಕಮ್ಯುನಿಟಿಯಲ್ಲೂ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಮಗೆ 5,000 ರೂಪಾಯಿ ಪ್ರೋತ್ಸಾಹಧನವನ್ನು ಅವ್ರಿಗೂ ಕೊಡ್ತಾ ಇದ್ದೀವಿ. ಅದು ಸಹ
ಅಂದ್ರೆ ಮಲ್ಟಿ ಡ್ರಗ್ ಟ್ರೀಟ್ಮೆಂಟ್ ಕೊಡುವಂತಹ ವ್ಯಕ್ತಿಗಳಿಗೆ.
ಅದನ್ನ ಸೂಪರ್ವೈಸ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿದವ್ರಿಗೆ, ಆ ವ್ಯಕ್ತಿಗಳಿಗೆ 5,000 ಥ್ರೂ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ಹೋಗ್ತಾ ಇದೆ. ಅದೇ ರೀತಿ ಟ್ರೈಬಲ್ ಪೇಷಂಟಲ್ಲಿ ಅವರು ಬಂದು ಹೋಗೋದು ತುಂಬ ಕಷ್ಟ ಇರುತ್ತೆ. ಟ್ರೈಬಲ್ ಏರಿಯಾದಲ್ಲಿರೋ ಕ್ಷಯರೋಗಿಗಳಿಗೆ ಅವರು ಬಂದು ಹೋಗೋದಕ್ಕೆ ಒಂದು ಸಾರ್ತಿ 700 ರೂಪಾಯಿಯಷ್ಟು ಇನ್ಸೆಂಟಿವ್ನ ಟ್ರೈಬಲ್ ಏರಿಯಾದಲ್ಲಿರೋ ಪೇಷಂಟ್ಗೂ ಸಹ ನಾವು ಕೊಡ್ತಾ ಇದ್ದೀವಿ.
ಈ ನಮ್ಮ ಬುಡಕಟ್ಟು ಜನಾಂಗದಲ್ಲೂ ಕೂಡ ಕ್ಷಯರೋಗ ಹೇಗಿದೆ ಪರಿಸ್ಥಿತಿ ಈಗ?
ಕ್ಷಯರೋಗ ಬುಡಕಟ್ಟು ಜನಾಂಗದಲ್ಲೂ ಸ್ವಲ್ಪ ಸ್ವಲ್ಪ ಇದೆ. ಅದಕ್ಕೂ ಸಹ ನಾವು ತೀವ್ರತರವಾಗಿ ಪತ್ತೆ ಹಚ್ಚಿ ಅಲ್ಲೆಲ್ಲನೂ ನಮ್ಮ ಟೆಸ್ಟಿಂಗ್ ಸೆಂಟರ್ಸ್ನೆಲ್ಲ ಇಟ್ಟು ಕೆಲಸವನ್ನ ಮಾಡ್ತಾ ಇದ್ದೀವಿ.
ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿ ಜನರಿಗೆ ಕ್ಷಯರೋಗದ ಬಗ್ಗೆ ಸಂಪೂರ್ಣ ಅರಿವಿದೆ ಅಂತ ಹೇಳ್ತೀರಾ ಹಾಗಿದ್ರೆ?
ಹೌದು, ಅರಿವಿದೆ. ಸಮುದಾಯದಲ್ಲಿ ಕ್ಷಯರೋಗದ ಅರಿವು ಉಂಟಾದಾಗ ಮಾತ್ರ ನಾವು ಕ್ಷಯಮುಕ್ತ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಬೇರು ಸಮೇತ ಕಿತ್ತಾಕ್ಬೇಕು ಅಂತ ಅಂದ್ಬಿಟ್ಟು ನೀವು ತಳಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲೇನೆ ಕ್ಷಯ ನಿರ್ಮೂಲನೆಗೆ ಮುಂದಾಗಿದ್ದೀರಾ ಈಗ.
ಹೌದು,
ಈಗ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಗ್ರಾಮ ಪಂಚಾಯಿತಿಗಳನ್ನ ನೀವು ಕ್ಷಯ ಮುಕ್ತ ಅಂತ ಘೋಷಿಸಕ್ಕೆ ಸಾಧ್ಯ?
ಈ ಕ್ಷಯಮುಕ್ತ ಗ್ರಾಮ ಪಂಚಾಯಿತಿ ಅಭಿಯಾನನ ನಾವೀಗ ಹಮ್ಮಿಕೊಂಡಿದ್ದೀವಿ. ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಸೆನ್ಸಿಟೈಸೇಷನ್ ಮಾಡ್ತೀವಿ. ನಮ್ಮ ಇಲಾಖೆಯೊಂದಿಗೆ RDPR department ಸಹ ಕೈ ಜೋಡಿಸಿದ್ದಾರೆ. ಅವರ ಜೊತೆಯಲ್ಲಿ ನಾವು ಎಲ್ಲೆಲ್ಲಿ ಕ್ಷಯರೋಗಿಗಳ ಸಂಖ್ಯೆ ಕಡಿಮೆ ಇದೆ, less than 1 per 1000 population ಅಂತ ಹೇಳ್ತೀವಿ. ಮತ್ತೆ ಅಲ್ಲಿ ಏರಿಯಾದಲ್ಲಿ 30ಕ್ಕಿಂತ ಹೆಚ್ಚು ಸಂಭಾವ್ಯ ಕ್ಷಯರೋಗಗಳನ್ನ ಪತ್ತೆ ಹಚ್ಚಿದ್ರೆ ಅಂತ ಗ್ರಾಮ ಪಂಚಾಯಿತಿಯನ್ನ ನಾವು ಸೆಲೆಕ್ಟ್ ಮಾಡಿ ಕರ್ನಾಟಕದಲ್ಲಿ 1,000 ಗ್ರಾಮ ಪಂಚಾಯಿತಿ ಕ್ಷಯಮುಕ್ತ ಆಗಬಹುದು ಅಂತ ಒಂದು ಅಂದಾಜಿಸಲಾಗಿದೆ. ಇದೆಲ್ಲನೂ ಮುಂದಿನ ಜನವರಿಯಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತಾ ಇದ್ದೀವಿ.
ಇನ್ನೇನ್ ಜನವರಿ ಬಂದೇ ಬಿಡ್ತು ಡಾಕ್ಟರ್ ನಿರ್ಮಲಾ ಅವರೇ.
ಹೌದು,
ಹಾಗಾದ್ರೆ ಸಾಕಷ್ಟು ಗ್ರಾಮಗಳು ಕ್ಷಯಮುಕ್ತ ಆಗಬಹುದು ನೀವು ಹೇಳ್ತಾ ಇರೋದು ನೋಡಿದ್ರೆ.
ಖಂಡಿತವಾಗಿ ಆಗುತ್ತದೆ.
ನಮ್ಮ ಗ್ರಾಮ ಪಂಚಾಯಿತಿಗಳು ಕ್ಷಯಮುಕ್ತ ಆಯಿತು ಅಂತಂದ್ರೆ ನಂತರ ತಾಲೂಕು, ಜಿಲ್ಲೆ, ರಾಜ್ಯ 2025ಕ್ಕೆ ಆ ಗುರಿಯನ್ನ ಖಂಡಿತ ಮುಟ್ಟಬಹುದು ಅಂತ ಅನ್ಸುತ್ತೆ.
ಖಂಡಿತವಾಗಿ ಎಲ್ಲರೂ ಕೈ ಜೋಡಿಸಿದರೆ ಡೆಫಿನೆಟ್ಲಿ ನಾವು ಕ್ಷಯಮುಕ್ತ ಕರ್ನಾಟಕನ ಮಾಡಬಹುದು. ಹಂತ ಹಂತವಾಗಿ ನಾವು ಮುನ್ನುಗ್ಗುತ್ತಿದ್ದೇವೆ.
ಈ ಕ್ಷಯ ರೋಗದಿಂದ ಮರಣ ಹೊಂದುತ್ತಾ ಇರೋರ ಸಂಖ್ಯೆ ಹೇಗಿದೆ?
ಗ್ಲೋಬಲಿ ನಮಗೆ 1.3 ಮಿಲಿಯನ್ ಕೇಸಸ್ಸು ಡೆತ್ ಆಗ್ತಾ ಇದೆ ಅಂತ ಇದೆ ಪ್ರಪಂಚದಾದ್ಯಂತ.
ಅಂದ್ರೆ ಪ್ರಪಂಚದಾದ್ಯಂತ ಇದೆ, ನಮ್ಮ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಒಂದು 3,500ರಿಂದ 4,000ದಷ್ಟು ಜನ ಡೆತ್ ಆಗ್ತಾ ಇದೆ. ಅದು ಪರ್ಸೆಂಟೇಜ್ಗೆ ತಗೊಂಡ್ರೆ ಒಂದು 6% ಅಷ್ಟು ಕ್ಷಯರೋಗಿಗಳು ಸಾವನ್ನ ಅಪ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಮೇಜರು ಲೇಟ್ ಆಗಿ ಅವರು ನಮ್ಮ ಸಿಸ್ಟಮ್ ನ ಅಪ್ರೋಚ್ ಮಾಡ್ತಾ ಇರೋದು. ಸಮ್ ಕಾಂಪ್ಲಿಕೇಶನ್, ಈಗ ಡಯಾಬಿಟಿಕ್ಸ್ ಅಲ್ಲಿ TBನ ಜಾಸ್ತಿ ನೋಡ್ತಾ ಇದ್ದೀವಿ. ಕೋಮಾರ್ಬಿಡಿಟಿ ಅಂತ ಹೇಳ್ತೀವಿ. HIV ಇರೋರಲ್ಲಿ, ಡಯಾಬಿಟಿಕ್ಸ್ ಅಲ್ಲಿ, ಮಧುಮೇಹಿಗಳಲ್ಲಿ, ತಂಬಾಕು ಸೇವನೆ ಮಾಡಿರೋರಲ್ಲಿ ಡೆತ್ ಅನ್ನ ಜಾಸ್ತಿ ನೋಡ್ತಾ ಇದ್ದೀವಿ.
ಒಂದು ಸಲ ಮರಣ ಹೊಂದಿದ ಮೇಲೆ ಮೃತದೇಹದಿಂದನೂ ಕೂಡ ಏನು ಕ್ಷಯರೋಗ ಹರಡುವ ಸಾಧ್ಯತೆ ಇದೆಯಾ ಇಲ್ವಾ?
ಮರಣ ಹೊಂದಿದ ಮೇಲೆ ಇರುವುದಿಲ್ಲ. ಕೆಮ್ಮಿದಾಗ, ಸೀನಿದಾಗ ಗಾಳಿಯಲ್ಲಿ ತುಂತುರು ಹನಿಗಳಾಗಿರುತ್ತೆ. ಆ ಸಣ್ಣ ಹನಿಗಳು ಸೇವನೆ ಮಾಡಿದಾಗ ಕ್ಷಯರೋಗ ಹರಡುತ್ತೆ.
ಮುಟ್ಟೋದ್ರಿಂದ, ಒಂದೇ ತಟ್ಟಲ್ಲಿ ಊಟ ಮಾಡೋದ್ರಿಂದ, ಒಂದೇ ಬಟ್ಟೆಯನ್ನು ಹಾಕೊಳ್ಳೋದ್ರಿಂದ, ಇದರಿಂದ ಕ್ಷಯರೋಗ ಖಂಡಿತ ಬರೋದಿಲ್ಲ ಅಂತ ಹೇಳ್ತೀರಾ?
ಖಂಡಿತ ಹರಡೋದಿಲ್ಲ. ನಮ್ಮಂತೆ ಅವರನ್ನು ನಾವು ನೋಡಿ ಅವರಿಗೆ ಬೆಂಬಲವನ್ನ ನಾವು ನೀಡಬೇಕು. TB ಕಾಯಿಲೆಗೆ ಒಳ್ಳೆ ಔಷಧಿಗಳಿದೆ ನಮ್ಮ ಹತ್ರ. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಒಂದ್ 10ರಿಂದ 15 ದಿನದಲ್ಲಿ ಅವರು ಬೇರೆಯವರಿಗೆ ಹರಡೋದನ್ನ ತಪ್ಪಿಸ್ತಾರೆ. ಸೊ ಅದನ್ನ ನಾವು ಮನವರಿಕೆ ಮಾಡಿಕೊಟ್ಟು ಅವರು ಸಂಪೂರ್ಣ ಚಿಕಿತ್ಸೆಯನ್ನು ನಿಗದಿತ ಅವಧಿಯವರೆಗೆ ತಗೊಂಡಾಗ ಅವರು ಸಂಪೂರ್ಣವಾಗಿ ಗುಣಮುಕ್ತಾರೆ.
ಕ್ಷಯರೋಗ ನಮ್ಮ ರಾಜ್ಯದಲ್ಲಿ ವಯಸ್ಕರಲ್ಲಿ ಮಾತ್ರ ಕಾಣಿಸ್ತಾ ಇದೆಯಾ ಅಥವಾ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆಯಾ?
ಹೌದು, ಮಕ್ಕಳಲ್ಲೂ ಸಹ ನಾವು ಕ್ಷಯರೋಗನ ನೋಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಅರೌಂಡ್ 3,000 4,000 ಕೇಸಸ್ ಇದ್ದಾರೆ.
ಮಕ್ಕಳಿಗೆ ಯಾಕೆ ಬರ್ತಾ ಇದೆ? ಯಾಕೆಂತಂದ್ರೆ ಹುಟ್ಟಿದಾಗ್ಲೇ ಅವರಿಗೆ ಒಂದು ಲಸಿಕೆಯನ್ನು ಕೂಡ ಹಾಕ್ತೀರಾ, ಕ್ಷಯ ಬರದ ಹಾಗೆ, ಬಾಲಕ್ಷಯ ಬರದ ಹಾಗೆ ಒಂದು ಲಸಿಕೆಯನ್ನು ಕೂಡ ಹಾಕ್ತೀರಾ.
ಹೌದು, BCG ಲಸಿಕೆಯನ್ನು ಹಾಕ್ತೀವಿ.
ಆದ್ರೂ ಕೂಡ ಮಕ್ಕಳಿಗೆ ಕ್ಷಯ ಬರುತ್ತೆ ಅಂದ್ರೆ
BCG ಲಸಿಕೆ ಹಾಕೋದ್ರಿಂದ ಅವರಿಗೆ ಪ್ರೊಟೆಕ್ಷನ್ ಇರುತ್ತೆ ಮತ್ತೆ ತೀವ್ರ ತರದ ಕ್ಷಯರೋಗ ಆಗೋದನ್ನ ಅದು ಪ್ರಿವೆಂಟ್ ಮಾಡುತ್ತೆ. ಅಪೌಷ್ಟಿಕತೆಯಿಂದ ನರಳ್ತಿರೋ ಮಕ್ಕಳಲ್ಲಿ ನಾವು ನೋಡ್ತೀವಿ, HIV ಸೋಂಕಿತರಲ್ಲಿ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಮತ್ತೆ ನಮ್ಮ ಕ್ಷಯರೋಗಿಗಳು ಏನಿದ್ದಾರೆ, ಶ್ವಾಸಕೋಶದ ಕ್ಷಯರೋಗದಿಂದ ನರಳ್ತಾ ಇರೋರಲ್ಲಿ ಅವರಿಂದ ಮಕ್ಕಳಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ರೋಗ ನಿರೋಧತೆ ಕ್ಷಯ ಕಡಿಮೆ ಇರೋರಲ್ಲಿ ಕ್ಷಯರೋಗವನ್ನು ನಾವು ಹೆಚ್ಚಾಗಿ ನೋಡ್ತೀವಿ. ಕ್ಲೋಸ್ ಎನ್ವೈರನ್ಮೆಂಟ್ ಅಲ್ಲಿ ಯಾರಿರ್ತಾರೋ ಅವರಲ್ಲಿ ಸಹ ನಾವು ಕ್ಷಯರೋಗವನ್ನು ಹೆಚ್ಚಾಗಿ ನೋಡ್ತೀವಿ. ಎಲ್ಲಿ ಗಾಳಿ ಬೆಳಕು ಚೆನ್ನಾಗಿರುತ್ತೋ ಅಲ್ಲಿ ಕ್ಷಯರೋಗ ಕಡಿಮೆ ಇರುತ್ತೆ. ಮತ್ತೆ ಕೆಲವು ಉದ್ಯೋಗಗಳು ಅಂತ ಹೇಳ್ತೀವಿ, ಮೈನಿಂಗ್ ಅಲ್ಲಿ, ಸ್ಟೋನ್ ಕ್ರಷರ್ ಅಲ್ಲಿ, ಧೂಳು ಜಾಸ್ತಿ ಇರೋದ್ರಲ್ಲಿ ನಾವು ಕ್ಷಯರೋಗವನ್ನು ಹೆಚ್ಚಾಗಿ ನೋಡ್ತಾ ಇದ್ದೇವೆ.
ಅಂದ್ರೆ ಧೂಳು ಜಾಸ್ತಿ ಇರೋ ಕಡೆ ಕ್ಷಯ ರೋಗಿಗಳಿಗೆ ಸರ್ಕಾರದಿಂದ ಸಾಕಷ್ಟು ಅನುಕೂಲಗಳನ್ನ ಮಾಡಿಕೊಟ್ಟಿದ್ದೀರಾ. ಈ ಎಲ್ಲ ಅನುಕೂಲಗಳ ಬಗ್ಗೆ ಕ್ಷಯ ರೋಗಿಗಳಿಗೆ ಮತ್ತೆ ಅವರ ಕುಟುಂಬದವರಿಗೆ ಇದರ ಅರಿವಿರಬೇಕು. ಅವರೆಲ್ಲರೂ ಇದನ್ನ ಅರಿತುಕೊಂಡು ಸರಿಯಾದ ಚಿಕಿತ್ಸೆಯನ್ನು ತೆಗೆದುಕೊಂಡಾಗ ಮಾತ್ರ ಕ್ಷಯಮುಕ್ತ ಕರ್ನಾಟಕ ಆಗೋದಕ್ಕೆ ಸಾಧ್ಯ. ಎಲ್ಲರೂ ಕೂಡ ಈ ಬಗ್ಗೆ ಗಮನ ಹರಿಸಲಿ, ಕರ್ನಾಟಕ ಕ್ಷಯಮುಕ್ತವಾಗಲಿ, ಎಲ್ಲರ baduku akshayavagali ಅಂತ ಹಾರೈಸೋಣ. ಭಾಗವಹಿಸಿದ್ದ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.
Nirmala.A.R, ಹಿರಿಯ ತಜ್ಞರು, ರಾಜ್ಯ ಕ್ಷಯರೋಗ ಸಂಸ್ಥೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಇವರೊಂದಿಗೆ ಎಂಎಸ್ ಅನುಪಮ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani bengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.